ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಈಗ ಸ್ಥಳೀಯ ಚುನಾವಣೆಗಳು ಹತ್ರ ಬರ್ತಾ ಇದೆ. ಕಾರ್ಯಕರ್ತರಲ್ಲಿ ಗೊಂದಲ ಇದೆ, ನಮ್ಮ ಯಾರ ನಾಯಕತ್ವದಲ್ಲಿ ಮುಂದೆ ಹೋಗ್ಬೇಕು ಅನ್ನೋಂಥದ್ದು. ಇದಕ್ಕೆ
ನೋಡಿ, ಈಗ ಗೊಂದಲ ಕೆಲವರು ಮಾಡ್ಕೊಳ್ತಾ ಇದ್ರೆ ಅದಕ್ಕೆ ನಾನು ಹೊಣೆಗಾರನಲ್ಲ. ಇವತ್ತು ಶಿಡ್ಲಘಟ್ಟಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಜನ ಇಲ್ಲಿ ಏನೋ ಕಾರ್ಯಕರ್ತರು ಅಥವಾ ಸಾರ್ವಜನಿಕರು ನೇರವಾಗಿ ನನ್ನ ಹತ್ರ ಬರ್ತಾರೆ. ನನ್ನ ಹತ್ರ ಬಂದು ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಳುವಂತ ಕೆಲಸ ಮಾಡ್ತಾರೆ. ಅದು ನಾನು ಚಿಂತಾಮಣಿಯಲ್ಲಿ ಚಿಂತಾಮಣಿಗೆ ಬರ್ತಾರೆ, ಚಿಕ್ಕಬಳ್ಳಾಪುರದಲ್ಲಿದ್ರೆ ಚಿಕ್ಕಬಳ್ಳಾಪುರಕ್ಕೆ ಬರ್ತಾರೆ, ಬೆಂಗಳೂರಲ್ಲಿದ್ರೆ ಬೆಂಗಳೂರಿಗೆ ಬರ್ತಾರೆ. 2028ರ ವಿಧಾನಸಭೆ ಚುನಾವಣೆಯನ್ನ ಬಹಳ ದೂರ ಇದೆ. ಇವತ್ತು ನನ್ನ ಉದ್ದೇಶ ಇಷ್ಟೇ, ಸ್ಥಳೀಯವಾಗಿ ಇಲ್ಲಿ ಕಾರ್ಯಕರ್ತರು ಯಾರು Congress ಪಕ್ಷಕ್ಕೆ ದುಡಿದಿದ್ದಾರೆ ಅವರಿಗೆ ಅಧಿಕಾರ ಕೊಡಿಸ್ಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ. ಲೋಕಸಭಾ ಚುನಾವಣೆಯಲ್ಲಿ ಎಲ್ಲರನ್ನ ಒಗ್ಗಟ್ಟು ಮಾಡಿ ನಾವು ಚುನಾವಣೆಯನ್ನ ಬಹಳ ಪರಿಣಾಮಕಾರಿಯಾಗಿ ಎದುರಿಸಿದ್ವಿ. ಅಂತ ಪರಿಸ್ಥಿತಿಯಲ್ಲಿ ಕೂಡ ಶಿಡ್ಲಘಟ್ಟದಲ್ಲಿ ಅಂತ ದೊಡ್ಡ ಹಿನ್ನಡೆ ಆಗ್ಲಿಲ್ಲ ನಮಗೆ. ಆದ್ರೆ ನಂತರದ ದಿನಗಳಲ್ಲಿ ಆ ಒಗ್ಗಟ್ಟು ಕಾಯ್ದುಕೊಳ್ಳುವಂಥದ್ದಕ್ಕೆ ಎಲ್ಲರೂ ಕಾರಣಕರ್ತರಾಗಿದ್ದಾರೆ. ಯಾಕಂದ್ರೆ ಅವರು ಈಗ ಸ್ಥಳೀಯವಾಗಿರ್ತಕ್ಕಂಥ ಕಾರ್ಯಕರ್ತರಿಗೆ ಅಧಿಕಾರ ಕೊಡಬೇಕು ಅಂತಕ್ಕಂಥ ಇಚ್ಛೆ ಇಲ್ಲ ಕೆಲವರು. ಅವರು 2028ರ ಚುನಾವಣೆಯಲ್ಲಿ ಯಾರು ಅಭ್ಯರ್ಥಿ ಅಂತಕ್ಕಂಥ ಆಲೋಚನೆಗಳಿದ್ದಾರೆ. ಅದು ಬಹುಶಃ ಆ ಸಂದರ್ಭಕ್ಕೆ ಪಕ್ಷ ಏನ್ ತೀರ್ಮಾನ ಮಾಡುತ್ತೆ, ಏನ್ ನಿರ್ಣಯ ಆಗುತ್ತೆ, ಅದು ನಮ್ಮ ಕೈಲಿಲ್ಲ. ಈಗ ನಂದೇ ನಾನು ಹೇಳಕ್ಕಾಗೋದಿಲ್ಲ. ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ 2028ಕ್ಕೆ ನಾನೇ Congress ಅಭ್ಯರ್ಥಿ ಆಗ್ತೀನಿ ಅಂತ ಹೇಳಕ್ಕಾಗೋದಿಲ್ಲ. ಯಾಕಂದ್ರೆ ಪಕ್ಷದ ಅವತ್ತು ಪಕ್ಷ ಏನು ತೀರ್ಮಾನ ಮಾಡುತ್ತೆ, ಬಿ ಫಾರ್ಮ್ ಕೊಟ್ಟಾಗ ಮಾತ್ರ ಲೆಕ್ಕ. ಈಗ ನಾವು ಕಾರ್ಯಕರ್ತರ ಆತ್ಮಗೌರವ ಉಳಿಸ್ತಕ್ಕಂಥದ್ದು, ಕಾರ್ಯಕರ್ತರಲ್ಲಿ ಆತ್ಮಸ್ಥೈರ್ಯವನ್ನ ವೃದ್ಧಿ ಮಾಡ್ತಕ್ಕಂಥದ್ದು, ಕಾರ್ಯಕರ್ತರಿಗೆ ಸ್ಥಳೀಯ ಒಂದು ಚುನಾವಣೆಗಳಲ್ಲಿ ಅಧಿಕಾರ ಕೊಡ್ತಕ್ಕಂಥದ್ದು, ಇದ್ರ ಕಡೆ ನಾಯಕರಾಗಿರ್ತಕ್ಕಂಥವ್ರು ಗಮನ ಕೊಡ್ಬೇಕು. ಇದ್ರ ಕಡೆ ಕೆಲವರು ಗಮನ ಕೊಡ್ತಾ ಇಲ್ಲ. ನೋಡೋಣ, ಮುಂದೆ ಇದ್ರ ಬಗ್ಗೆ ಪಕ್ಷದ ಅಧ್ಯಕ್ಷರು ಇವರೆಲ್ಲ ಸೇರಿ ತೀರ್ಮಾನ ಮಾಡ್ತಾರೆ.